ಹಾಯ್ ಮಾದರಿಗ್ಲಾ, ಗುಡ್ ಮಾರ್ನಿಂಗ್. ಸೊ ಒಂದು ಕಂಟಿನ್ಯೂಷನ್ ಲಾಗ್ ಕೊಡೆ ಅಂತೆ ಗಟ್ಟಿದ ವಿಡಿಯೋ ಬಂತಿತ್ತೆ. ಸೊ ಐಟ್ ಬೊಕ್ಕ ಐತ ನೆಕ್ಸ್ಟ್ ಡೇ ಮಾರ್ನಿಂಗ್ ಕಾಂಡೆ ನಾಲ್ಕು ಗಂಟೆ ಲಕ್ಕದ ಮೋಸ ಮೆಸೇಜ್ ತೀರ ಶುರು ಮಂತೆ, ರಜೆ ಉಂಡ ರಜೆ ಉಂಡ. ಬಟ್ ನೋ ರಜೆ ಐತೆ, ಬರ್ಸಲ ಇಜ್ಜಿ. ಬಟ್ ಸ್ಕೂಲ್ ಪೋಡೆ ಆಪುಂಡು. ಸ್ವಲ್ಪ ಗಟ್ಟಿ ಅಂತೂ ರೆಡಿ ಆಗ್ತದೆ. ಸೂಪರ್ ಸೂಪರ್ ಕತ್ ಗಟ್ಟಿ ತುಲೆ ಗಟ್ಟಿ ಕಲರ್ ಪಂಡ ಚಿನ್ನುಗಂತೂ ಮಸ್ತ್ ಖುಷಿ ಆಯ್ತು ಕಲರ್ ತೂದು. ಅಂಚ ಬೈದಿನ ಕಲರ್ ತುಲೆ ಮುಲ್ಪ ತೂಲಿ ಕಲ್ಲರ್ ತುಲಿ ಕಲ್ಲರ್ ತುಲಿ. ಸೊ ಈ ಕಲರ್ ಬರೋಡು ತೂಲಿ ಬೆಲಕದ ಕಲರ್. ಹಸ್ಬೆಂಡ್ ಲವ್ಲರ್ ಮುಲ್ಪ ಸೂಪರ್ ಸೂಪರ್ ಆದ ಕಲರ್ ತುಲೆ. ಇದು ಬೊಕ್ಕ ಸೋಲ್ ಮುಲ್ಪ ಕುಲೊಂದೆ. ಸೊ ನಾನೊಂಜಿ ಬ್ರೇಕ್ಫಾಸ್ಟ್ ಮಂತದ್ದು ಪಿದಡ್ಗ ಸ್ಕೂಲಿಗೆ ಚಾಕು ಗಟ್ಟಿ.
ಸೊ ಇತ್ತೆ ಅಲ್ಪ ಪಿದಾಡಿ ಸ್ಕೂಲಿಗೆ ವಾಯ್ಸ್ ಓವರ್ ಕೊರೊಂದುಲ್ಲೆ. ದಾಯೆ ಪಂಡ ಯಾನ್ ಪಾತೆರ್ದಿನ ಮೆಲ್ಲ ಆದಿತ್ತು ನಿಕ್ಲೆಗ್ ಏನಂತ ಪಂದ್ ವಾಯ್ಸ್ ಓವರ್ ಕೊರೊಂದುಲ್ಲೆ. ಮುಲ್ಪ ಏನೋ ಅಡಿಗೆ ಪೂರ ಬೇಗ ಬೇಗ ಮಂತದ್ ಆ ಪಿದಾಡಿಯ ವೀಡಿಯೋ ಮನ್ಪೆರ ಆಯಿಜಾಂಡ್. ದಾಯೆಗನ ಅರ್ಜೆಂಟ್ ಉಪ್ಪುನಗ ವೀಡಿಯೋ ಮನ್ಪೆರ್ಲ ನೆನಪು ಬರ್ಪುಜಿ. ಅಂಚಾದ್ ಪೀಕ ಬೇಗ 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 ಪಿದಡ್ದು ಯಾನ್ ಬತ್ತೆ ಏನ ಪಾರ್ಕಿಂಗ್ ಏರಿಯಾ ಎಂಕಲ್ನ ಪಾರ್ಕಿಂಗ್ ಏರಿಯಾ ಬತ್ತದ ಏನ ಗಾಡಿ ಇತ್ತಂಡು. ಸೊ ಗಾಡಿಡ್ ಕೊಲ್ದು ಸ್ಕೂಲ್ ಪೋಯೆ. ಇನಿ ಒಂಜಿ ಸ್ಪೆಷಲ್ ಡೇ ಆದಿತ್ತನು ಸ್ಕೂಲ್ಡ್. ದಾದ ಪಂಡ ಡಾಕ್ಟರ್ಸ್ ಡೇ ಇತ್ತನು. ಸೊ ಡಾಕ್ಟರ್ಸ್ ಡೇಸ್ the programme ಆಡಿತ್ತು. ಅಂಚ ಟೀಚರ್ಸ್ ನಕುಲು ಪೂರ ಬಿಸಿ ಬಿಸಿ ಇತ್ತೇರ್. ಪೂರ ಪೇಪರ್ಸ್ ಕಟ್ಟಿಂಗ್ ಪೂರ ಮನ್ಪೊಡತೆ, ಬೋರ್ಡ್ ಪೂರ ರೆಡಿ ಮನ್ಪೊಡತೆ. ಸೊ ಅಂಚಾದ್ ಜೋಕುಲು ಪೂರ ರೆಡಿ ಆದಿತ್ತೆರ್. ಪೂರ ವೈಟ್ ಡ್ರೆಸ್ ಪಾಡ್ದು ಬರ್ರೆ ಪಂದಿತ್ತನು. ಅಂಚಾದ್ ಜೋಕುಲಂತೂ ಬಾರಿ ಶೋಕ್ ತೋಜೊಂದಿತ್ತೆರ್. ಎಂಕ್ಲು ವೈಟ್ ಡ್ರೆಸ್ ಪಾಡ್ದು ಪೋತಿಜ. ದಾಯೆ ಪಂಡ ಒಂಜೇ ಲಕ್ಕ ತೋಜುನ ಡಿಫ್ರೆಂಟ್ ಆದ್ ಉಪ್ಪಡ್ ಪಂಡದು. ಅಡ್ದಕ ಮುಲ್ಪ ಒಂಜಿ ಗಮ್ಮತ್ ಇತ್ತಂದ್ ದಾದ ಪಂಡ ಜೋಕುಲೆಗ್ ಒಂಜಿ ಸ್ಕಿಟ್ ಇತ್ತು ಅವೇ. ಸೊ ಸ್ಕಿಟ್ ನಾವು ಎಂಕ್ಲು ತೋಜಾಯ. ಸೊ ತೋಜಾಯ ನೈನ್ ಹಿಡ್ದು ಬೊಕ್ಕ ಎಂಕ್ಲು ಅನ್ಎಕ್ಸ್ಪೆಕ್ಟೆಡ್ ಆದ್, I mean so ma'am sudden ಆದ್ ಮಂಡೆ ನಿಕ್ಲೆ ಎಲ್ಲ ಒಂಜಿ ಸ್ಕಿಟ್ ಮನ್ಪುಲೆ ಪಂದ್. ಸೊ ಎಂಕ್ಲ ಸ್ಕಿಟ್ ದ ಅವಸ್ಥೆ ತೂಲೆ ಎಂಚ ಮಂತದ ಪಂದ್.
ಎಷ್ಟು ಸತಿ ಬರುದು ಡಾಕ್ಟರ್? ಇವರಿಗೆ ಕಮ್ಮಿಯೇ ಆಗುದಿಲ್ಲ ಗೊತ್ತುಂಟ? ಕುತ್ಕೊಂಡ್ರೆ ನಿಂತ್ಕೊಳ್ಳಿಕ್ ಆಗುದಿಲ್ಲ, ನಿಂತ್ಕೊಂಡ್ರೆ ಕೆಳಗೆ ಕುತ್ಕೊಳ್ಳಿಕ್ ಆಗುದಿಲ್ಲ. ನಿಮ್ಮ ಹತ್ರ ಎಷ್ಟು ಸಲ ಬಂದಿದ್ದೇವೆ ನಾವು, ಎಷ್ಟು ಮೆಡಿಸಿನ್ ಆಯ್ತು.
ಬಟ್ ಅಂಚ ತೂಯರತ ಎಂಕ್ಲೆಗೆ ತೂತು ಸಾಕಾದ್ ಪೋತುಂಡು, ತೆಲ್ತ್ ಸಾಕಾದ್ ಪೋತುಂಡು. ಬಟ್ ನೆಕ್ಸ್ಟ್ ಅಂತೂ ಟೇಕ್ ಸೂಪರ್ ಆದ್ ತೊಂದ ಮಸ್ತ್ ಶೋಕ್ ಆದ್ ಮಂತ. ಅನ್ಎಕ್ಸ್ಪೆಕ್ಟೆಡ್ ಆದ್ ಎಂಕುಲು ಎಂಕುಲು ಪ್ರಾಕ್ಟೀಸ್ ಇಜ್ಜಂದೇನೆ ಒಂಜಿ ಎಡ್ಡೆ ಮಂತದ್ದು ಮೂಜಿ ಜನಲ ಆ್ಯಕ್ಟ್ ಮಂತ ಮಾತೆರ ಟೀಚರ್ಸ್ ನಕುಲು ಸೇರ್ದು. ಜೋಕ್ಲೆಗಂತೂ ಮಸ್ತ್ ಖುಷಿ ಆಂಡ್. ಜೋಕ್ಲೆಗ್ ಗೊತ್ತಾಂಡು ಡಾಕ್ಟರ್ಸ್ ನ ಮಕ್ಳು ದಾದ ವಿಷಯ ಪೂರ ಪಂಡುದು ಅಂಚಾದ್.
ಸ್ಕೂಲ್ ಪೂರ ಆಂಡ್. ಸ್ಕೂಲ್ ಹಿಡ್ದು ಇತ್ತೆ ಬತ್ತದ ಮುಲ್ಪ ಒಂದೊಂದು ಫ್ರೈ ಕಾಣೆ ಮೀನ್ಗ್ ರೆಡಿ ಮಂತದ್ದು ಇದು ಪೋದಿತ್ತೆ. ಸೊ ಬಂದಾಗ ಗೊತ್ತುಂಟು ಜೋಕ್ಲ ಇನಿ ಸ್ಯಾಟರ್ಡೆ ಐತೆ, ಸೊ ಬೇಗ ಬರ್ಪೇರಾಕಲ್ಲ. ಅಂಚ ಅದು ಪಕ್ಕ ರೆಡಿ ಮಂತ್ ಪೋದಿತ್ತೆ. ಅಂಚ ಅಂಚದಿತ್ತೆ ಮೀನು ಫ್ರೈ ಮಂತೊಂದುಲ್ಲ. ಮೀನು ಫ್ರೈ ಇಲ್ಲ ಕೊಡ್ದ ಒಂಚೂರು ಕಚ್ಪುದ ಉಂಡು ತೌತೆ ಬದಿನೆದ. ಸೊ ಅವೆಟ್ಟೆ ಅಡ್ಜಸ್ಟ್ ಮನ್ಪುಕ ಬಂದು ರಾತ್ರಿ ತುಕ್ಕ ದಾದಾನ ಮನ್ಪುನಿ ಪಂಡ್ದು. ಅಂಚ ಅದು ಒಂಜಿ ರಡ್ಡ್ ವನಸ್ ಮಂತದ್ದು ಬೊಕ್ಕ ತೋಡ್ ದಾದ ಬೇಲೆ ಉಂಡು ನೆಕ್ಸ್ಟ್ ಪಂದ್ ಗೊತ್ತಿಜ್ಜಿ. ಒಂಜಿ ವಿಡಿಯೋ ಎಡಿಟಿಂಗ್ ಮನ್ಪೆರುಂಡು. ವಿಡಿಯೋ ಎಡಿಟಿಂಗ್ ಮನ್ಪುನನೇ ಉದಾಸೀನ ಬತ್ತ ಪೋತು ಎಂಕ್. ದಾದಂದು ಗೊತ್ತಾಪುಜಿ. ಹೊರರ ಫ್ರೀ ಉಪ್ಪುನ ಮನ್ತ್ ಪೋಪೆ, ಬಟ್ ಟೈಮ್ ಬ್ಯುಸಿ ಅನ್ನಾನಾಗ ಮನ್ಪೆರ್ನೆ ಮನಸ್ಸು ಆಪುಜಿ. ಸೊ ಅಂಚನೆ ಉಪ್ಪುಂಡು ಹೊರರ. ಅಂಚಾದ ವೀಡಿಯೋಸ್ ಕೆಲವೊಂದ್ಸಲ ಲೇಟ್ ಬರ್ಪುಂಡು, ಒಂದ್ಸತಿ ಬೇಗ ಬರ್ಪುಂಡು. ಅಂಚಾದ ಅಂಚ ಇತ್ತೆ ನಾನು ನಾನು ಒಂಜಿ ವನಸ್ ಮನ್ಪುಗ. ವನಸ್ ಮಂತಿನಿ ಬೊಕ್ಕ ನಿಕ್ಲೊಟ್ಟಿಗೆ ಪಾತೆರ್ವೆ ಬೊಕ್ಕ ತಿಕ್ಕ.
ಐಡ್ ಬೊಕ ಎಂಕ್ಲ ಟಿವಿ ಹಾಳಾದಿತ್ತನ್ ಪಂದಿತ್ತೆ. ಸೊ ಅಂಚ ಟಿವಿ ರಿಪೇರಿ ದಕ್ಲ ಬತ್ತಿತ್ತೆರ್. ಟಿವಿ ರಿಪೇರಿ ದಕ್ಲ ಬತ್ತದ ಐತ ಪಾರ್ಟ್ಸ್ ಒಂಜಿ ಪೋದಿತ್ತಿನಿಗೆ ಪಾರ್ಟ್ಸ್, ಬಟ್ ಅವು ಪೂರಾ ಚೇಂಜ್ ಮನ್ಪೊಡು ಪಂಡದು ಪಿರ ಖರ್ಚದ ಮಿತ್ತ್ ಖರ್ಚಾಂಡ್. ದಾದ ಅನ್ಪುನಿ, ಒರೊರ ಖರ್ಚು ಬತ್ತಂದಾಂಡ ಐತ ಮೇಲ್ಲ ಮಿತ್ತ್ ಮೇಲ್ ಬರೊಂದೇ ಉಪ್ಪುಂಡು. ನಿಕ್ಲೆಗ್ಲ ಎಕ್ಸ್ಪೀರಿಯನ್ಸ್ ಆದುಪ್ಪು. ದುಂಬು ಇಜ್ಜಿಂಡ ದಾಲ ಖರ್ಚು ಉಪ್ಪುಜಿ, ಒರೊರ ಕರೆಕ್ಟ್ ಆದ್ ಪೋವೊಂದುಪ್ಪುಂಡು. ಬಟ್ ಸಮ್ಟೈಮ್ಸ್ ಖರ್ಚು ಬತ್ತಂದಾಂಡ ಒಂಜಾಂಡ ಒಂಜಿ ರೆಡಿ ಆದುಪ್ಪುಂಡು. ಸೊ ಅಂಚ ಅದಕ್ಕೆ ಅಕ್ಲು ಬತ್ತದ ರಿಪೇರಿ ಟಿವಿ ರಿಪೇರಿ ಪೂರ ಮಂತ್ ಪೋಯೆರ್. ಐಡ್ ಬೊಕ ಯಾನ್ ಒಂಚೂರು ಬತ್ತೆ ವಾಕ್ ಮನ್ಪೆರೆ ಅಂದ್. ವಾಕ್ ಪಂಡ ಯಾನ್ ಇತ್ತೆ ಮಸ್ತ್ ಸಮಯ ಆಂಡ್. ಈ ರಜೆಟ್ ಪೂರ ಸರಿ ತಿಂದುದು ಬ್ಯಾಟಿಂಗ್ ಹಾಕುದು ಒಂತೆ ವೆಯ್ಟ್ ಗೇನ್ ಆದಿತ್ತುಂಡು. ಸೊ ಅಂಚ ಅದು ವೆಯ್ಟ್ ಪೂರ ಒಂತೆ ಡೌನ್ ಮನ್ಪೊಡು ಪಂಡ್ದ್ ಒಂಜಿ ಆಸೆಡ್ ಒಂಜಿ ಪಿರ ವಾಕಿಂಗ್ ಸ್ಟಾರ್ಟ್ ಮಂತೆ. ಐಡ್ ಬೊಕ ಬತ್ತುದು ಫ್ರೆಶ್ ಅಪ್ ಆದ್ ಪೂರ ಆದ ಜೋಕುಲ್ನ ಮುಲ್ಪ ಪ್ರೇಯರ್ ಸ್ಟಾರ್ಟ್ ಆಂಡ್. ಚಿನ್ನು ನಾಯನ ಯಾಪಲ ಶನಿವಾರದಾನಿ ಪ್ರೇಯರ್ ಆಪುಂಡು. ಸೊ ಅಂಚ ಪ್ರೇಯರ್ ಮಂತೊಂದಿತ್ತೆ.
लंकेश्वर भय सब जग जाना, जुग सहस्त्र जोजन पर भानु, लील्यो ताहि मधुर फल जानु। प्रभु मुद्रिका मेलि मुख माही, जलधि लांघि गए अचरज जाहि। दुर्गम काज जगत के जेते, सुगम अनुग्रह।
ಇತ್ತೆ ವನಸ್ದ ಟೈಮ್ ಆಂಡ್. ಅಂಚದು ವನಸ್ ಮನ್ಪೆರೆ ಬರ್ತಾ. ವನಸ್ ಮನ್ಪುದು ಮುಂಬಿಂದ ಫ್ರೈ ಆವಡತ್ತೆ. ಸೊ ಅಂಚದ ಫ್ರೈ ಮನ್ಪುಗ ಪಂದ್ ಪಿದಡಿಯೆ. ಡಾರ್ಕ್ ಓಕೆ. ಅಂಚ ಫ್ರೈ ಮನ್ಪುಗ ಅಂದ್ ಬತ್ತೆ. ಸ್ವಲ್ಪ ಸಾಡಿ ಮೀನು ಮೀನ್ದ ಮಸಾಲ ದೀತೆ. ಅದಕ್ಕೆ ಇನಿ ಕಾಂಡೆ ಮಂತದಿತ್ತೆ. ಎಂಗ್ಲ ಪೆಲಕಾಯ್ದ ಗಟ್ಟಿ ಖಾಲಿ. ಲಾಸ್ಟ್ ಒಂಜಿ ಪೆಲಕಾಯಿ ಉಂಡು. ಯಾನೇ ತಿಂದೆ ಪೆಲಕಾಯ್ದ ಗಟ್ಟಿ, ಎಂಕೆ ಇಷ್ಟ. ಸೊ ಯಾನೇ ಮಸ್ತ್ ತಿಂದೆ. ಅದು ನಾನೊಂದು ಪಿರ ಇನಿ ರಡ್ಡ್ ಪೆಲಕಾಯಿ ಕಂತ್ ಕೊರಿಯೆ ನನ್ನ ಕಸಿನ್. ಸೊ ಅಂಚ ಅದು ಪೆಲಕಾಯ್ದ ರಾಶಿ ಬುಡ್ದು ನೇರೆ ಕಂಡ ಪೆಲಕಾಯಿ ಬುಡಿದ್ರೆ ಕಮೆಂಟ್ ಮನ್ಪುಲೆ. ಬಾರಿ ಶೋಕ್ದ ಪೆಲಕಾಯಿ, ಕಶಿತ ಪೆಲಕಾಯಿಗೆ ಚೀಪೆ ಪಂಡ ಚೀಪೆ, ಸಕ್ಕರೆ ಸಕ್ಕರೆದಲ್ಲಿ ಹಾಕೊಂಡು. ಅಂಚ ನಾನು ಒಂಚಿ ಪೆಲಕಾಯ್ದ ಪಿರ ತೋಡು ದಾದ ಮನ್ಪುನಿ ಪಂಡದು ನೆಕ್ಸ್ಟ್ ಫ್ರೈ ಮನ್ಪುಗ. ನೋ ಯಾನೆ ಇಲ್ಲ ಮಂತಿನೇ ಮಸಾಲ ಚಾಪಕಾಯ್ದ.
ಮೀನು ಪೂರ ರೆಡಿ ಆಂಡ್, ಫ್ರೈ ರೆಡಿ ಆಂಡ್. ಅಂಚ ಜೋಕುಲು ಪೂರ ಬತ್ತೇರ್ ವನಸ್ ತೊನಿಯರೆ. ಒರ ಅಕ್ಲೆಗ್ ಬೋಡಿತ್ತಿನ ವನಸ್ ಅಕ್ಲೆ ಇದ್ದು ತೊನ್ವೆರ್, ಈ ತೋರು ವನಸ್ ಬೋಡು ಅತ್ತೆ ಪಂಡದು. ಸಮ್ಟೈಮ್ಸ್ ಯಾನ್ ಪಾಡ್ದು ಕೊರ್ಪೆ, ದಾಯೆಗನ ವನಸ್ ಪಾಡ್ದು ಅಕ್ಲೆಗ್ ಗೊತ್ತು ಪೋಡತ್ತೆ. ಇಂಡಿಪೆಂಡೆಂಟ್ ಆದ್ ಉಪ್ಪುಡು ಜೋಕುಲು ಮಾತ ವಿಷಯ ಎಲ್ಲ ಮಾತೆಕ್ಲ ಡಿಪೆಂಡ್ ಆದ್ ಉಪ್ಪುನಾಡ ಬಾರಿ ಬಂಗ ಲೈಫ್ಡ್. ನಮ್ಮ ಅಕ್ಲೊಟ್ಟಿಗೆ ಯಾಪಲ ಉಪ್ಪು ಪಂಡದು ಉಪ್ಪು ಜೊತೆ. ಸೊ ಸಮ್ಟೈಮ್ಸ್ ಅಂಚದ ಅಕ್ಲೆಗ್ ಬಲಸದು ವನಸ್ ಪಾಡ್ದು ಪೂರ ದೆಕ್ಕದು ಬತ್ತದು ಪೂರ ಗೊತ್ತುಪ್ಪೊಡು. ಅಂಚದ ಐನಾತ್ ಯಾನು ಅವಾಯ್ಡ್ ಮನ್ಪುನಿ. ಸಮ್ಟೈಮ್ಸ್ ಮಾತ್ರ ಏನ್ ಅಕ್ಲೆ ಪಾಡ್ದು ಕೊರ್ಪುನಿ. ಇಜ್ಜಿಂಡ ಅಕ್ಲಾತಿಗೆ ಅಕ್ಲು ವನಸ್ ಪಾಡ್ದು ಬತ್ತದು ವನಸ್ ಮಂದ್ ತೊನ್ವೇರು. ಸೊ ಅಂಚಾದ್ ಮುಲ್ಪ ವನಸ್ ಟರ್ನ್ ಆವೊಂದುಂಡು. ಮಾತ ವನಸ್ ತೊನೊಂದಿತ್ತೆರ್ ಜೋಕುಲು, ಕಂಡನಿ ಯಾನು ಪೂರ ಬೊಕ ಒಟ್ಟಿಗೆ ವನಸ್ ಮಂತ. ಎನ್ನ ಕಣ್ಣನಿ ನೆಟು ಪೂರ ಹುಷಾರ್ ಸುಡ್ದಲೆ ಅನ್ನ. ನೆಟು ಒಂಜಿ ಪೊತ್ತಿನಿಗೆ ಅಣ ಪೂರ ದೆಪ್ಪೊಡಾಂಡ್.
ನೆಕ್ಸ್ಟ್ ಟೈಮ್.
ಬ್ಯಾಟ್ರಿ ವೋಲ್ಟೇಜ್ ಉಂಡ ಇಜ್ಜ ಬ್ಯಾಟ್ರಿ?
ಏ, ಇತ್ತೆ ಬತ್ತುಂದ್ಯಾ? ಏ, ಏತ್ ಬ್ರೈಟ್ ಉಂಡು ದುವೆ.
ಮೂರು ಇಂಚ ಪಾಡಲಿ.
ಐಕ್ ಬಂದು ಐಕ್ ಬ್ಯಾಟ್ರಿ.
ಬ್ಯಾಟ್ರಿ ಅವಳು ಕನೆಕ್ಷನ್ ಮಾಡ್ತಾನೆ. ಇಂಚ ಇಂಚನೆ ಸೀದಾ ಕೊಡೋಣ, ಫುಲ್ ಲೈಟ್.
ಏನೇ ಶೇ, ಇದು ಬ್ರೈಟ್ ತೋಜುನಿಯೇ.
ಅಂಚನೆ ಪಾಡು.
ಐಟ್ ಬೊಕ್ಕ ಮೂಲು ಚಿನ್ನುನ ಡಾನ್ಸ್ ಆವೊಂದಿತ್ತು. ದಾಯೆ ಪಂಡ ಚಿನ್ನುನಕ್ಲೆ ಟ್ಯಾಲೆಂಟ್ಸ್ ಟ್ಯಾಲೆಂಟ್ ಶೋ ಇತ್ತುಂಡು ಸ್ಕೂಲ್. ಅಂಚದ ಚಿನ್ನು ಪಾರ್ಟಿಸಿಪೇಟ್ ಮಂತೊಂದಿತ್ತೆ. ಅಂಚದ ಒನ್ ಮಿನಿಟ್ ಸಾಂಗ್ ಡಾನ್ಸ್ ಪ್ರಾಕ್ಟೀಸ್ ಮಂತೊಂದಿತ್ತೆ. ಐಟ್ ಬೊಕ್ಕ ಚಿನ್ನು ಸೋನು ಪಿರ ಡಾನ್ಸ್ ಮಂತೆರ್, ಗಮ್ಮತ್ ಮಂತ ತೆಲ್ತ್ ಬತ್ತದ ಪೂರ. ಐಟ್ ಬೊಕ್ಕ ದಾಲೇಜಿ, ಐಟ್ ಬೊಕ್ಕ ಜೆತ್ತ. ಸೊ ಇಂತ ಲಾಗ್ ನಿಡೆಗೆ ಎಂಡ್ ಮನ್ಪೆಡ. ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ, ಇಂಚನೆ ಸಪೋರ್ಟ್ ಮನ್ಪುಲೆ. Thank you, thanks for watching, bye.
Last.